ಆಹಾರ, ನಿದ್ರೆ, ಲೈಂಗಿಕತೆ ಇಷ್ಟೇ. ಆದರೆ ಮನುಷ್ಯ ವಿವೇಕವಂತ, ಆಹಾರ, ನಿದ್ರೆ ಇವುಗಳನ್ನು ತೊರೆದು ಆದರೂ ಅವನು ಈ ಬದುಕಿದ್ದ ಸಮಯದಲ್ಲಿ ಜ್ಞಾನ ಸಂಪಾದಿಸಬೇಕು.
ಹ್ಮ್ ಹ್ಮ್.
ಹರೇ ಕೃಷ್ಣ, ನಮಸ್ಕಾರ ನನ್ನೆಲ್ಲ ಅಧ್ಯಾತ್ಮ ಬಂಧುಗಳೇ. ದುಃಖ ಇಬ್ಬರಿಗೆ ಮಾತ್ರ ಇಲ್ಲ, ಇನ್ನು ಯಾರು ಹುಟ್ಟಿಲ್ವೋ ಅವನಿಗೆ, ಮತ್ತು ಆಲ್ರೆಡಿ ಯಾರು ಸತ್ತೋಗಿದ್ದಾನೋ ಅವನಿಗೆ.
ಹ್ಮ್.
ದೇವರ ವಿಚಾರಗಳು ಅಥವಾ ಅಧ್ಯಾತ್ಮ ಅಥವಾ ಧ್ಯಾನ ಇವೆಲ್ಲ ಈಗಲ್ಲ, ಕುಡಿದು ತಿಂದು ಎಲ್ಲ ಮಜಾ ಮಾಡಿ ಆಮೇಲೆ ಇನ್ನೇನು ಬಿದ್ದೋಗೋ ವಯಸ್ಸಿಗೆ ಇವನ್ನೆಲ್ಲ ಮಾಡಬೇಕು.
ಹ್ಮ್. ಹ್ಮ್.
ಯಾಕಂದರೆ ಇವತ್ತಿನ ಒಬ್ಬ ದೊಡ್ಡ ನಟ ಕೂಡ ಶಾಲೆಯಲ್ಲೇ ಅವನ ಬ ಅವನ ಆ ಪ್ರತಿಭೆಯನ್ನು ಅನಾವರಣ ಮಾಡಿರಬೇಕು, ಆ ಕಿಡಿ ಅಲ್ಲಿಂದಲೇ ಹತ್ತಿರಬೇಕು.
ಹ್ಮ್ ಹ್ಮ್.
ಅವ್ರು ಫೋನ್ ಮಾಡ್ತಾರೆ, ಅವ್ರದ್ದು ಏನು ಕತೆ ಅಂತೇಳಿ ನಮಗೆ ಗೊತ್ತಿರಲ್ಲ.
ಹ್ಮ್. ಹೌದು.
ಅವ್ರಿಗೆ ನಾನೊಂದು ಉಪಕತೆ ಬೇರೆ ಹೇಳಬೇಕಂದ್ರೆ ನಾನು ಓದಿರೋದು ಬರ್ತತೆ.
ಹ್ಮ್ ಹ್ಮ್.
ಸರ್ವಜ್ಞ ಹೇಳೋ ಹಾಗೆ ಇಂಬಿನ ಮನೆ ಇರಲು ಶಂಭುವಿನ ದಯೆ ಇರಲು ನಂಬಿಗೆಯೇ ನೀವೊಂದು ನೃಪನಿರಲು ಕೆರೆವಾ ಕೆರೆಬಾವಿ ತುಂಬಿರಲು ಲೇಸು ಸರ್ವಜ್ಞ.
ಹ್ಮ್. ಹ್ಮ್. ಹ್ಮ್.
ಅಂದರೆ ನಿಮ್ಮದೇ ಒಂದು ಮನೆ, ಈ ದೇಹ ಭಗವಂತ ಕೊಟ್ಟಿರೋದು, ನೀವು ಅದನ್ನು ಕುಡಿದು ಪಾಂಪರಕ್ಕಾಕಿ ಅಥವಾ ಯಾವುದೋ ದುಶ್ಚಟಕ್ಕೆ ದಾಸರಾಗಿ ಕಾಯಿಲೆ ತಂದು ಕೂರಿಸ್ಕೊಂಡ್ರೆ ನಿಮ್ಮ ಆಯಸ್ಸಿರುತ್ತೆ. ಅಂದರೆ ಅಧ್ಯಾತ್ಮ ಅಂದರೆ ಸದಾ ನೀವು ಸುಮ್ಮನೆ ಕಣ್ಮುಚ್ಕೊಂಡು ಧ್ಯಾನ ಮಾಡ್ಕೊಂಡು ಕೂತ್ಕೊಳ್ಳೋದಲ್ಲ. ಸಾಮಾನ್ಯವಾಗಿ ಬದುಕಿರೋರ ದೇಹದೊಳಗಡೆ ಯಾಕೆ ಪ್ರವೇಶ ಮಾಡ್ಲಿಕ್ಕೆ ಬರ್ತವೆ ಅಂದರೆ ಅವಕ್ಕಿನ್ನೇನೋ ಮಾಡೋದಿದೆ, ಬಟ್ ದೇಹ ಇಲ್ಲ.
ಏನಾಗಲಿ ಮುಂದೆ ಸಾ.
ಅಲ್ಲಿ ಸಿಕ್ಕಿದ ಮೇಷ್ಟ್ರುಗಳು ಕೂಡ ಅಷ್ಟೇ ಅವರು, ಯಾಕಂದರೆ ನಾವು ಹದಿನೈದು ಕಿಲೋಮೀಟ್ರು ಒಂಬತ್ತು ಗಂಟೆ ಕಾಲೇಜು ಅಂದರೆ ನಾವು ಏಳುವರೆಗೆ ಹೊಂಡ್ಬೇಕಿತ್ತು.
ಹ್ಮ್.
ಅಷ್ಟೊತ್ತಿಗೆ ದೂರಲ್ಲಿ ಯಾರು ಅಡುಗೆ ಮಾಡಿಕೊಡ್ತಾರೆ?
ಹ್ಮ್.
ಬಟ್ ನಮ್ಮ ಅತ್ತೆ ಅಂದರೆ ನಮ್ಮ ದೊಡ್ಡ ಮಾವನ ಹೆಂಡತಿ, ಅವ್ರದ್ದು ಅಲ್ಲೇ ಹರದೇವನಹಳ್ಳಿ ಅಂತ, ನಾವು ಕಾಲೇಜ್ಗೆ ಹೋಗೋ ಮಧ್ಯದಲ್ಲೇ, ಅಂದರೆ ನಮ್ಮ ಅತ್ತೆಯ ತವ್ರ ಮನೆ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಅವರು ಹರದೇವನಹಳ್ಳಿ. ಊಟ ಹೆಂಗೂ ತಗೊಂಡು ಹೋಗೋಕ್ಕಾಗ್ತಿರ್ಲಿಲ್ಲ. ಕೆಲವೊಮ್ಮೆ ನಮ್ಮ ಅತ್ತೆ ಪ್ರತಿದಿನ ಮಾಡಿಕೊಡೋರು.
ಹ್ಮ್.
ಕೆಲವೊಮ್ಮೆ ತಗೊಂಡು ಹೋಗಿದಾಗ ಮೇಷ್ಟ್ರು ಅವ್ರಿಗೆ ತಂದಿದ್ದನ್ನು, ಏ ಆ ಅಜ್ನಳ್ಳಿ ಹುಡುಗರನ್ನ ಕರ್ಸೋ ಅಂತ ಕರೆದುಬಿಟ್ಟು ಅವ್ರೇನಾದರೂ ಬೇರೆ ಕಡೆಯಿಂದ ಊಟ ತರಿಸ್ಕೊಂಡ್ರೆ ಅವ್ರ ಊಟ ನಮಗೆ ಕೊಡೋರು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಇಲ್ಲಾಂದ್ರೆ ನಾವೇನು ಮಾಡಿವೋ, ಅಲ್ಲೇ ಆ ಕಾಲೇಜ್ ಪಕ್ಕನೇ ಗೌರ್ಮೆಂಟ್ ಸ್ಕೂಲ್ ಇತ್ತು.
ಹ್ಮ್. ಹ್ಮ್.
ಆ ಅಡುಗೆ ಮಾಡೋರ್ಗೆ ಹೋಗಿವೋ, ಅಮ್ಮ ನಾವು ಹಿಂಗೆ ದೂರದಿಂದ ಬರ್ತೀವಿ, ಮಧ್ಯಾಹ್ನ ಊಟ ತರಲ್ಲ, ಮಿಕ್ಕಿದ್ದೇನಾದ್ರೂ ಇದ್ದರೆ ನಮ್ಮನ್ನು ಕರೆದುಬಿಡಿ ಓಡ್ಬಂದ್ಬಿಡ್ತೀವಿ ಅಂತ.
ಓಕೆ. ಓಕೆ.
ಅವರು ಪಾಪ ಒಂದು ಈ ಕೆ ಜಿ ಬಟ್ಲಿರ್ತಾವಲ್ಲ, ಕೆ ಅಕ್ಕಿ ಅಕ್ಕಿ ತೂಕ ಹಾಕೋಕ್ಕೊಂದು ಒಂಥರ ಶೇಪಲ್ಲಿ ಇರ್ತಾವಲ್ಲ, ಅದರೊಳಗೆ ಒಂದಷ್ಟು ಅನ್ನ ಹಾಕ್ಬಿಟ್ಟು ನಾವು ಐದು ಜನ ಇದ್ದು ಹದಿನೇಳು ಹುಡುಗರು ಕೊಡೋರು.
ಗೊತ್ತಾಯ್ತು. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್.
ನಾವು ಐದು ಜನ ಅದರಲ್ಲೇ ತಿಂದುಬಿಟ್ಟು, ಯಾಕಂದರೆ ಹಸಿವು, ಮಧ್ಯಾಹ್ನ ಊಟ ತಗೊಂಡು ಹೋಗಿರ್ಲಿಕ್ಕಿಲ್ಲ. ಅಲ್ಲೂ ಸಿಗಲಿಲ್ಲ ಅಂದರೆ ಏನು ಮಾಡೀನಿ, ಕಾಲೇಜ್ ಬಿಟ್ಟು ಬರಬೇಕಾದ್ರೆ ನಮ್ಮ ಅತ್ತೆ ತವರೂರು ಹರದೇವನಹಳ್ಳಿ, ಅವ್ರು ಹೇಳಿರೋರು ಪಾಪ, ನೋಡಪ್ಪ ನೀನು ಅಲ್ಲಿಂದ ಹಸ್ಕೊಂಡು ಹೋಗ್ಬೇಡ, ಇಲ್ಲಿ ಈ ಬಟ್ಲು ಮನೇಲಿ ಕೀ ಇಕ್ಕಿರ್ತೀವಿ, ಕೀ ತಗೊಂಬಿಟ್ಟು ಬೀಗ ತಗೊಂಡು ಊಟ ಮಾಡಿಬಿಟ್ಟು ಕೀಯಲ್ಲಿ ಇಟ್ಬಿಟ್ಟು ನೀನು ಹೋಗು ಅಂತ ಹೇಳು.
ಹ್ಮ್. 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 ಹ್ಮ್ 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 ಹ್ಮ್.
ನಾನು ಆ ಥರ ಅಲ್ಲಿ ಹೋಗಿ ಊಟ ಮಾಡಿಬಿಟ್ಟು ಕೀ ಇಟ್ಬಿಟ್ಟು ಊರಿಗೆ ಹೋಗಿನಿ.
ಹ್ಮ್.
ಅಂದರೆ ನಿಮಗೆ ಶಾಲೆಯಲ್ಲಿ ವಿದ್ಯೆ ಸಿಕ್ಕಿರ್ಬೋದು, ಹೊಟ್ಟೆ ತುಂಬಿಲ್ಲ ಅಂದರೆ ಯಾವ ವಿದ್ಯೆನೂ ನಿಮ್ಗೆ ಕೆಲಸ ಮಾಡಲ್ಲ ಅಲ್ವ.
ಹ್ಮ್.
ನನಗೆ ಆ ಮೂವತ್ತು ಕಿಲೋಮೀಟ್ರ್ ಸೈಕಲ್ ತುಳಿತಾ ಇದ್ದು. ಅಲ್ಲಿ ನಮ್ಮ ಅಜ್ಜನಹಳ್ಳಿ ಆದಮೇಲೆ ಜನ್ನಹಳ್ಳಿ, ಅಲ್ಲಿಂದ ಒಂದಷ್ಟು ಹುಡುಗರು ನಮ್ಮ ಜೊತೆ ಜಾಯಿನ್ ಆಗೋರು.
ಹ್ಮ್. ಹ್ಮ್.
ಜನ್ನಲ್ಲಿ ಬಿಟ್ಟರೆ ಕಲ್ಲಹಳ್ಳಿ ಅಂತ ಅಲ್ಲೂ ಒಂದಷ್ಟು ಹುಡುಗರು, ಆಮೇಲೆ ಕಲ್ಲೂರು.
ಹ್ಮ್.
ಹೀಗೆ ನಮ್ಮೂರಲ್ಲಿ ಐದು ಜನ ಹೊಂಟ್ರೆ ಕಾಲೇಜ್ಗೆ ಹೋಗೋ ವರ್ಷಕ್ಕೆ ಒಂದು ಹದಿನೈದು ಇಪ್ಪತ್ತು ಜನ.
ಎಲ್ಲ ಬಡ ಮಕ್ಕಳೇ, ಎಲ್ಲರೂ ಕೂಡ ಅವ್ರವ್ರದೇ ಜಂಜಾಟದಲ್ಲಿರ್ತಕ್ಕಂಥವ್ರು.
ಹ್ಮ್ ಹ್ಮ್.
ಸೊ ಅಲ್ಲೆಲ್ಲೂ ಕೂಡ ಪಿ ಯು ಸಿಯಲ್ಲಿ ಎಲ್ಲೂ ಸ್ಪೋರ್ಟ್ಸ್ಗೆ ಅದು ಇದು ಹೋಗ್ತಿಲ್ಲ, ಬಟ್ ತುಂಬ ಚೆನ್ನಾಗಿ ಹಾಡು ಹೇಳ್ತಾ ಇದ್ದೆ.
ಹ್ಮ್ ಹ್ಮ್.
ಸೊ ಹಾಗೆ ಯಾವುದು ಪ್ರಾರ್ಥನೆ ಅಂದರೆ ನಾನು ಮುಂದಿರ್ತಿದ್ದೆ, ಯಾವುದು ಡ್ಯಾನ್ಸ್ ಅಂದರೆ ನಾನು ಮುಂದಿರ್ತಿದ್ದೆ.
ಓಕೆ. ಕರಿಕ್ಯುಲಮ್ ಆಕ್ಟಿವಿಟಿಗೆ.
ಏನು ಸಾಂಸ್ಕೃತಿಕ ಚಟುವಟಿಕೆ ಅಂದರೆ ಪಾಠ ಬಿಟ್ಬಿಡಿ ಸಾ, ವರ್ಷ ಎಲ್ಲ ಇದನ್ನೇ ಮಾಡಿ ಇನ್ನೂ ಮನಸ್ಥಿತಿ ನಮ್ಮದು.
ಹ್ಮ್. ಹ್ಮ್.
ಏನಿದ್ರು ಇವನ್ ನಾವು ಸ್ಕೂಲಲ್ಲಿ ನಾಟಕ ಎಲ್ಲ ಆಡಿಸೋರು, ನಾನು ನಾಟಕ ಆಡ್ತಿದ್ದೆ, ಆಂಜನೇಯನ ಪಾತ್ರ ಮಾಡ್ತಿದ್ದೆ, ಏಕಲವ್ಯನ ಪಾತ್ರ ಮಾಡ್ತಿದ್ದೆ.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಅಂದರೆ ವಾತಾವರಣ ಹೆಂಗಿತ್ತು ಅಂದರೆ ಕೇವಲ ಹೋಮ್ವರ್ಕ್ ಮಾಡಬೇಕು, ಸ್ಕೂಲಿಗೆ ಬರಬೇಕು, ಟೈ ಹಾಕಬೇಕು, ಇದಷ್ಟೇ ಅಲ್ಲ, ಅವನಲ್ಲಿರೋ ಸಾಂಸ್ಕೃತಿಕವಾಗಿ.
ಹ್ಮ್ ಹ್ಮ್.
ಯಾಕಂದರೆ ಇವತ್ತಿನ ಒಬ್ಬ ದೊಡ್ಡ ನಟ ಕೂಡ ಶಾಲೆಯಲ್ಲೇ ಅವನ ಬ ಅವನ ಆ ಪ್ರತಿಭೆಯನ್ನು ಅನಾವರಣ ಮಾಡಿರಬೇಕು, ಆ ಕಿಡಿ ಅಲ್ಲಿಂದಲೇ ಹತ್ತಿರಬೇಕು, ಅದು ಆ ಮಟ್ಟಕ್ಕೆ ಹೋಗಿ ತಲುಪಬೇಕು.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ಹಾಗೆ ಎಲ್ಲ ಮೇಷ್ಟ್ರುಗಳು ಸಾಂಸ್ಕೃತಿಕವಾಗಿ, ಬೌದ್ಧಿಕವಾಗಿ, ಅಂದರೆ ವ್ಯಕ್ತಿತ್ವ ವಿಕಸನ ಅಂದರೆ ನೀವು ಬರೀ ಮಗ್ಗಿ ಕಲಿಸೋದು, ಲಾಸಹ ಮಾಸಹ ಕಲಿಸೋದಲ್ಲ, ಅವನೊಳಗಡೆ ಇರುವ, ಅಂದರೆ ಅವನು ದಡ್ಡ ಇರ್ಬೋದು, ಬೇರೆ ಏನೋ ಅವನಲ್ಲಿ ಇದೆ ವಿಚಾರ, ಅದನ್ನು ತೆಗಿಯೋರು ಗುರು ಅಲ್ವಾ.
ಹ್ಮ್ ಹ್ಮ್. ಹ್ಮ್. ಖಂಡಿತ.
ಎಲ್ಲರಂತೆ ಏ ನೀನು ಯಾವುದಕ್ಕೂ ಬರ್ದವನು ಕಣೋ ಅಂದರೆ ಅವ್ನು ಗುರು ಆಗಲಿಕ್ಕಿಲ್ಲ.
ಹ್ಮ್ ಹ್ಮ್.
ಈ ವಿಚಾರದಲ್ಲಿ ನೀನು ಯಾವುದಕ್ಕೂ ಬರ್ದವನು ಇರ್ಬೋದು, ಬಟ್ ಬೇರೆ ಯಾವುದರಲ್ಲೂ ನೀನು ಅದ್ಭುತ ಇರ್ಬೋದು.
ಹ್ಮ್.
ಅದನ್ನು ಅನ್ವೇಷಣೆ ಮಾಡಲಿಕ್ಕೆ ಆ ಹುಡುಗನಿಗೆ ಅವಕಾಶ ಕೊಡೋದು ಬಹಳ ಮುಖ್ಯ.
ಹ್ಮ್ ಹ್ಮ್.
ಸೊ ಆ ಥರದಲ್ಲಿ ಸಾಂಸ್ಕೃತಿಕ ಚಟುವಟಿಕೆ ಅಂದಾಗ ನಾನು ಮುಂದಿರ್ತಿದ್ದೆ.
ಹ್ಮ್.
ಬಟ್ ಪಿ ಯು ಸಿ ಅಲ್ಲಿಗೆ ಮುಗೀತು. ಅಲ್ಲಿ ನಾನು ಏನೂ ಓದ್, ಇಲ್ಲಿ ಶಾಲೆಯಲ್ಲಿ ಏನೂ ಅಷ್ಟು ಓದದೇ ಇರೋನು, ಅಂದರೆ ಅಜ್ಜನಹಳ್ಳಿ ಶಾಲೆಯಲ್ಲಿ ನಾನು ಅಷ್ಟೇನು ಮಾರ್ಕ್ಸ್ ತೆಗಿಲಿಲ್ಲ ಅಥವಾ ತುಂಬ ಅದ್ಭುತ ಅಂತ ಏನಿಲ್ಲ. ಬಟ್ ಪಿ ಯು ಸಿಲಂತೂ ಇಡೀ ಕಾಲೇಜಿಗೆ ಗಂಡು ಮಕ್ಕಳಲ್ಲಿ ನಾನೇ ಫಸ್ಟು, ಐನೂರ ಹದಿನೆಂಟು ಡಿಸ್ಟಿಂಕ್ಷನ್.
ವಾವ್!
ಇವತ್ತಿಗೂ ಆ ಕಾಲೇಜಲ್ಲಿ ಡಿಸ್ಟಿಂಕ್ಷನ್ ಬಂದವ್ರದ್ದೆಲ್ಲ ಒಂದು ಹೆಸರು ಬರೆದು ಇಟ್ಟಿದ್ದಾರೆ.
ಏನ್ ಕಾಂಬಿನೇಷನ್ ತಗೊಂಡಿದ್ರಿ? ಯಾವ್ದು?
Commerce, ಹೌದು.
Commerce. Okay.
ಸೊ ಅಲ್ಲಿ ತುಂಬ ಚೆನ್ನಾಗಿ ಓದಿದೆ.
ಹ್ಮ್.
ಅಲ್ಲಿ ಅಷ್ಟೇ ಚೆನ್ನಾಗಿ ಆ ಮೇಷ್ಟ್ರು ಅಲ್ಲಿಂದಲೇ ಹಾಡಬೇಕು ಅಂತ ಆಸೆ ಶುರುವಾಗಿದ್ದು. ಕಾಮರ್ಸ್ ಕ್ಲಾಸಲ್ಲಿ ಎಸ್ಪೆಷಲಿ ಒಬ್ಬರು ಮೇಡಮ್ಮು, ಅವರು ಹಾಡು ಹೇಳಿಸ್ದೆ ಕ್ಲಾಸೇ ಶುರು ಮಾಡ್ತಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ನಾನು ಅವ್ರು ಹಾಡು ಹೇಳಿಸ್ತಾರೆ ಅಂತಲೇ ಕ್ಲಾಸಿಗೆ ಹೋಗಿದ್ದೀನಿ. ಹಾಡು ಹೇಳ್ಸೋವರೆಗೂ ತುಂಬ ಆ್ಯಕ್ಟಿವ್ ಆಗಿರೀನಿ. ಹಾಡು ಮುಗಿದು ಈಗ ಪಾಠಕ್ಕೆ ಹೋಗೋಣ, ನೀವು ಹೋಗಿ, ನಾನು ಕೂತಿರ್ತಿದ್ದಷ್ಟೇ, ಆ ಮನಸ್ಥಿತಿ. ಬಟ್ ಪಿ ಯು ಸಿಯಲ್ಲಿ ತುಂಬ ಚೆನ್ನಾಗಿ ಮಾರ್ಕ್ಸ್ ತೆಗೆದೆ. ಬಟ್ ಇಲ್ಲೆಲ್ಲೂ ನನಗೆ ಹೆಮ್ಮೆ ಇರೋದು, ಮನೆಯವರು ತಲೆ ತಗ್ಸೋ ಹಾಗೆ ಯಾವತ್ತೂ ಯಾವ ವಿಚಾರಗಳು ನಮ್ಗೆ ಬರಲಿಲ್ಲ, ಆ್ಯಂಡ್ ಅಂಥ ತಪ್ಪು ಕೆಲಸಗಳು ನಾವು ಮಾಡಲಿಲ್ಲ. ಯಾಕಂದರೆ ಇವತ್ತು ಶಾಲಾ ಮಕ್ಕಳುಗಳೇ ಅಂಥ ಮನಸ್ಥಿತಿಗಳು ಬಂದಿದೆ. ಹೌದು, ಭಾವನೆಗಳು ಬರ್ತವೆ. ನಾನೇ ಅದನ್ನು ಯಾಕೆ ಹಂಚ್ಕೊಂಡೆ ಅಂದರೆ, ನನ್ನಂಥ ನನಗೂ ಆ ಭಾವನೆಗಳು ಬಂದಿದ್ದಾವೆ ಅಂತ ಹೇಳಬೇಕಿತ್ತು ಜನಕ್ಕೆ.
ಹ್ಮ್ ಹ್ಮ್ ಹ್ಮ್.
ಓ ಇಲ್ಲ, ಇವರು ತುಂಬ ವೈರಾಗ್ಯ ಮೂರ್ತಿಯಾಗಿ ಬಂದಿದ್ದಾರೆ, ಇಲ್ಲ ಕೃಷ್ಣ ನನಗೆ ನನಗೂ ಇತ್ತು ಅನ್ನೋದನ್ನೇ ಜನಕ್ಕೆ ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್. ಆ ವಯಸ್ಸಲ್ಲಿ ಅದು ಸಹಜವಾಗಿ ಪ್ರತಿಯೊಬ್ಬರಿಗೂ. ಹ್ಮ್ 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 ಹ್ಮ್. ಅದು ಕಂಟ್ರೋಲ್ ಮಾಡ್ಕೊಳ್ಳೋಂಥ ಕೆಪಾಸಿಟಿ ಇರಬೇಕು.
ಯಾಕಂದರೆ ನೀವು ಮಾಡ್ಕೊಳ್ಬೇಕು, ಅದಕ್ಕೆ ತಕ್ಕಂತೆ ಮೇಷ್ಟ್ರು ಸ್ವಯಂ ಮೊದಲೇ ಒಂದು ಶಿ ಶಿಸ್ತನ್ನು ಸುತ್ತ ಎಣೆದಿದ್ರೆ ನನಗೆ ಆ ಭಾವನೆಗಳು ಬಂದರೆ ಅಲ್ಲೇ ಸತ್ತು ಹೋಗ್ತವೆ.
ವಾತಾವರಣನು.
ಯಾಕಂದರೆ ಸುತ್ತ ಬೇಲಿ ನೋಡ್ಬಿಟ್ಟು ನಾನು ಸುಮ್ಮನೆ ಆಯ್ತೀನಿ.
ಹ್ಮ್ ಹ್ಮ್ ಹ್ಮ್.
ಮೇಷ್ಟ್ರು ಆ ಬೇಲಿನೇ ಎಣೆದಿಲ್ಲ ಅಂದರೆ ಇವು ಆ ಭಾವನೆಗಳನ್ನ ಇನ್ನೂ ಕೆಲ್ಸೋಕೆ ಶುರು ಮಾಡ್ತಾನೆ ಅಲ್ವಾ.
ಹ್ಮ್. ಹ್ಮ್ ಹ್ಮ್.
ಸೊ ಆ ರೀತಿ ಆಗಿದ್ದು. ಈ ಮನೆ ವಿಚಾರಕ್ಕೆ ಬಂದಾಗ ನೀವು ಒಳಗಡೆ
ವಾವ್ ವಾವ್ ವಾವ್, ನೈಸ್. ತುಂಬಾ ದೊಡ್ಡದೇ ಇದೆಯಲ್ಲ ಮನೆ.
ಖುಷಿ ಇದೆ ಇದ್ರ ಬಗ್ಗೆ.
ಹಾಂ ಹಾಂ.
ನಮ್ಮವ್ವನ ದುಡಿಮೆ, ನಮ್ಮ ದುಡಿಮೆ, ಜೊತೆಗೆ ನಮ್ಮದು ಅಂತ ಒಂದು ಜಾಗ.
ಹ್ಮ್ ಹ್ಮ್
ನೀವು ಹೇಳ್ದಂಗೆ ಮನುಷ್ಯನಿಗೆ ಅದಕ್ಕೆ ಸರ್ವಜ್ಞ ಹೇಳೋ ಹಾಗೆ ಇಂಬಿನ ಮನೆ ಇರಲು ಶಂಭುವಿನ ದಯೆ ಇರಲು ನಂಬಿಗೆಯೇ ನೀವೊಂದು ನೃಪನಿರಲು ಕೆರೆವಾ ಕೆರೆಬಾವಿ ತುಂಬಿರಲು ಲೇಸು ಸರ್ವಜ್ಞ.
ಹ್ಮ್ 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 ಹ್ಮ್
ಅಂದರೆ ನಿಮ್ಮದೇ ಎಂದು ಒಂದು ಮನೆ, ಮತ್ತು ಶಂಕರನ ಈಶ್ವರನ ದಯೆ, ಮತ್ತು ನಿಮ್ಮನ್ನು ಕಾಯೋ ಒಬ್ಬ ರಾಜ, ಮತ್ತು ಸುತ್ತ ಕೆರೆ ಬಾವಿಗಳೆಲ್ಲ ತುಂಬಿದರೆ ಇದಕ್ಕಿಂತ ವೈಭ ಬೇಕಾ ಮನುಷ್ಯನಿಗೆ?
ಹ್ಮ್ ಹ್ಮ್ ಹ್ಮ್
ನಿಮ್ಮದು ಅಂತ ಒಂದು ಮನೆ ಇರಬೇಕು. ಇಂಬಿನ ಮನೆ ಇರಲು ಶಂಭುವಿನ ದಯೆ ಇರಲು, ಅಂದರೆ ಈಶ್ವರನ ದಯೆ ಇರಬೇಕು.
ಹ್ಮ್ ಹ್ಮ್
ನಿಮ್ಮದೇ ಮನೆ ಇದ್ದು ನಿಮಗೆ ರೋಗ ಬಂದು ತುಂಬಿಕೊಂಡಿದೆ ಅಂದರೆ ಯಾವ ಮನೆಯಲ್ಲಿ ಏನು ಸುಖವಾಗಿರ್ತೀರಿ?
ಹ್ಮ್ ಹ್ಮ್
ಹಾಗಾಗಿ ಇಲ್ಲಿ ಈ ಮನೆ ನಮ್ಮದು ಅಂತ ಮಾಡ್ಕೊಳ್ಳಿಕ್ಕೆ ನಮ್ಮವ್ವ ತುಂಬ ವರ್ಷಗಳ ಕಾಲ ಶ್ರಮಪಟ್ಟಿದ್ದಾರೆ.
ಹ್ಮ್ ಹ್ಮ್ ಎಷ್ಟು ರೂಮ್ ಇದೆ?
ನಾನು
ಎರಡಿದ್ಯಾ? ಓಕೆ.
ಹ್ಞೂ ನಾನು ಅವ್ವ, ಪಾಪು, ನಮ್ಮ ಮಾವನ ಮಗ,
ಎಷ್ಟು ಜನ ಇದ್ದೀರಾ? ಪಾಪು ಪಾಪು ಯಾರು? ಓಕೆ ಓಕೆ. ಹಾಂ ಹಾಂ ಹಾಂ
ನಮ್ಮ ದೊಡ್ಡ ಮಾವ ಇದ್ದಾರಲ್ಲ ಊರಲ್ಲಿ, ಆ ಮಾವನ ಮಗ.
ಹಾಂ ಹಾಂ. ಓಕೆ. ನಿಮ್ಮ ರೂಮ್ ಯಾವುದು?
ನನ್ನ ನಂದು ಇಲ್ಲಿ ರೂಮ್ ಅಂತ ನಾನು ರಾತ್ರಿ ಮಾತ್ರ ಬಂದು ಮಲ್ಕೊಂಡಿರ್ತೀನಿ ಬಿಟ್ಟು ನಾನು ಇರೋದೆಲ್ಲ ಹೆಚ್ಚು ಮೇಲೆ ಆಶ್ರಮದಲ್ಲಿ.
ಅಲ್ಲಿ ನಿಮ್ಮ ಆಶ್ರಮದಲ್ಲೇ?
ನಾನು ಹಬ್ಬ ಅಂದರೆ ಊಟಕ್ಕೆ ಬರ್ಬೋದಷ್ಟೇ, ರಾತ್ರಿ ಲೈವ್ ಮುಗಿದ ಮೇಲೆ ಮಲಗಿರ್ತೀನಿ.
ಹ್ಮ್ ಹ್ಮ್
ಮತ್ತು ಬೆಳಿಗ್ಗೆ ಭಗವದ್ಗೀತೆ ಕ್ಲಾಸಿಗೆ ಬೆಳಿಗ್ಗೆ ಐದೂವರೆಗೆ ಕ್ಲಾಸ್ ನಡೆಸ್ತೀನಿ, ಝೂಮ್ ಕ್ಲಾಸ್ಗಳು.
ಹ್ಮ್ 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 ಹ್ಮ್. ಓಕೆ.
ಅಲ್ಲಿ ಹೊರಟೋದ್ರೆ ನಾನು ಈ ಮನೇಲಿರೋದೇ ಒಂದು ಮೂರರಿಂದ ನಾಲ್ಕು ಗಂಟೆ ಅಷ್ಟೆ.
ಹ್ಮ್. ಓಕೆ, ಬನ್ನಿ ಹಾಗಾದ್ರೆ ನಿಮ್ಮ ಆಶ್ರಮಕ್ಕೆ ಕರ್ಕೊಂಡೋಗಿ ನಮ್ಮನ್ನ.
ಯಾ ಆಶ್ರಮಕ್ಕೆ ಹೋಗೋಣ. ಯಾ
ಅಲ್ಲೆಲ್ಲ ಬೋರ್ಡ್ ಎಲ್ಲ ನಿಮಗೆ ದಾನಿಗಳೇ, ನಿಮ್ಮ ಅಭಿಮಾನಿಗಳು.
ಅದರಲ್ಲೂ ಆ ಬೋರ್ಡ್ ಹಾಕ್ಸ್ಕೊಟ್ಟಿದ್ದು ಚೆನ್ನಪ್ಪ ಸರ್ ಅಂತ ಒಬ್ಬರು, ಅವರು ಆ ಬೋರ್ಡ್ ಕೆಲಸನೇ ಮಾಡ್ತಾರೆ.
ಓಕೆ. ಹ್ಮ್
ಅವರು ಏನೋ ಕಷ್ಟ ಅಥವಾ ಏನೋ ಮನಸ್ಸಿನ ಗೊಂದಲ ಅಂತ ಹೇಳ್ಕೊಳ್ಳಿಕ್ಕೆ ಬಂದವರು. ಆನಂತರ ಅವ್ರಿಗೆ ಇಲ್ಲಿಗೆ ಬಂದಾಗ ತುಂಬ ಮನಸ್ಸಿಗೆ ನೆಮ್ಮದಿ ಆಯಿತು ಅಂತ ಆ ಬೋರ್ಡು ಮತ್ತು ನಮ್ಮದು ಟ್ರಸ್ಟು ರಿಜಿಸ್ಟ್ರೇಷನ್ ಎಲ್ಲ ಅವರೇ ಓಡ್ ನಿಂತು ಓಡಾಡಿ ಮಾಡಿಕೊಟ್ರು.
ಹ್ಮ್ ಹ್ಮ್. ಓಕೆ.
ಸೊ ಅವರಿಗೆ ನಾನು ಈ ಮೂಲಕ ಧನ್ಯವಾದ ಹೇಳ್ತೀನಿ, ಚೆನ್ನಪ್ಪ ಸರ್ ಅಂತ.
ಹ್ಮ್ ಹ್ಮ್.
ಇವತ್ತಿಗೂ ಅಷ್ಟೇ ಒಂದು ಏನೋ ಚಿಕ್ಕ ಪ್ರಾಬ್ಲಮ್ ಅಂದರೂ ಸಡನ್ನಾಗಿ ಬರೋರು ಒಂದಷ್ಟು ಜನ ಇದ್ದಾರೆ. ಅದು ನಾನು ದುಡ್ಡು ಕೊಟ್ಟು ಇನ್ನೇನೋ ಮಾಡಿಕೊಂಡು ಸಂಪಾದಿಸಿರೋದಲ್ಲ, ಕೇವಲ ಇದೊಂದು ಅವ್ರಿಗೆ ಆಧ್ಯಾತ್ಮಿಕವಾಗಿ ಒಬ್ಬ ಗುರುವಿನ ಆಸರೆ ಸಿಕ್ತು ಅನ್ನೋ ಖುಷಿ ಅವ್ರಿಗಷ್ಟೇ.
ಒಲವು ಜಾಸ್ತಿ. ಹ್ಮ್ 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 ಹ್ಮ್. ಆ, ಎಷ್ಟು ವಯಸ್ಸು ನಿಮ್ಗೆ ಇವಾಗ? ತಪ್ಪು ತಿಳ್ಕೊಂಬೇಡಿ, ಕೇಳ್ಬೋದಾ?
ಇಪ್ಪತ್ತಾರು ಇಪ್ಪತ್ತಾರು ವರ್ಷ. ಆದರೆ ಇನ್ನೂ ಸಮಯ ಬೇಕು, ಇನ್ನೊಂದು ಸ್ವಲ್ಪ ಇನ್ನು ದೊಡ್ಡ ಮಟ್ಟಕ್ಕೆ ಮಾಡಲಿಕ್ಕೆ ಇನ್ನೂ ಸ್ವಲ್ಪ ಸಮಯ ಬೇಕಲ್ಲ.
ಅಲ್ಲ, ಇಪ್ಪತ್ತಾರು ವರ್ಷಕ್ಕೇನೆ ಈ ಕಡೆ ಒಲವು ಸ್ಪಿರಿಚುಯಾಲಿಟಿ ಆಗಿರ್ಬೋದು, ಭಗವದ್ಗೀತೆ ಮತ್ತೆ ನೊಂದ ಮನಸ್ಸುಗಳಿಗೆ ಸಾಂತ್ವನ, ಇದೆಲ್ಲ ಹೇಗಾಯ್ತು? ಸೊ ಆ್ಯಂಕರಿಂಗ್ ಮಾಡಬೇಕು, ಬಣ್ಣದ ಲೋಕಕ್ಕೆ ಹೋಗ್ಬೇಕು ಅಂತವ್ರು.
ನೋಡಿ, ಇದೊಂದು ಬಹಳ ದೊಡ್ಡ ಪ್ರಶ್ನೆ ಇವತ್ತಿಗೂ ಕೂಡ. ಏ ಈ ಆಧ್ಯಾತ್ಮಿಕ ಒಲವು ಅರವತ್ತನೇ ವಯಸ್ಸಿಗೆ ಶಾಂತಿ ಆದಮೇಲೆ ಬರಬೇಕು ಅನ್ನೋದೊಂದು ತಪ್ಪು ಕಲ್ಪನೆ.
ಹ್ಮ್ ಹ್ಮ್
ಏ ಇದೆಲ್ಲ ಈಗಲೇ ಯಾಕೆ ಹೋಗಿ ಮಾಡ್ತೀಯೋ, ಅಂದರೆ ದೇವರ ವಿಚಾರಗಳು ಅಥವಾ ಅಧ್ಯಾತ್ಮ ಅಥವಾ ಧ್ಯಾನ ಇವೆಲ್ಲ ಈಗಲ್ಲ, ಕುಡ್ದು ತಿಂದು ಎಲ್ಲ ಮಜಾ ಮಾಡಿ ಆಮೇಲೆ ಇನ್ನೇನು ಬಿದ್ದೋಗೋ ವಯಸ್ಸಿಗೆ ಇವನ್ನೆಲ್ಲ ಮಾಡಬೇಕು, ಅಥವಾ ಭಜನೆಗೆ ಹೋಗಿ ಪ್ರವಚನಕ್ಕೆ ಹೋಗಿ ಕೂತ್ಕೊಳ್ಳೋ ವಯಸ್ಸು ಅದು ಅನ್ನೋ ಭಾವನೆ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ಆದರೆ ಅದು ಎಷ್ಟು ದೊಡ್ಡ ತಪ್ಪು. ನಿಮ್ಮ ಜೀವನ ಅರವತ್ತುವರೆಗೂ ಇರುತ್ತೆ ಅನ್ನೋದು ಏನು ಭಾ ಏನು ಖಾತ್ರಿ ಇದೆ?
ಹ್ಮ್.
ಆ್ಯಂಡ್ ಈ ಮನುಷ್ಯ ಜನ್ಮ ಸಿಕ್ಕಿರೋದು ತಿಂದು ಉಂಡು ದೇಹವನ್ನು ಕೊಳಚೆ ಮಾಡ್ಕೊಳ್ಳಿಕ್ಕಲ್ಲ ಅಲ್ವಾ? ಅಂದರೆ ಎಂದೋ ಒಂದು ದಿವಸ ಬಿದ್ದು ಹೋಗೋದು ಹೌದು, ಅದು ಅರವತ್ತು ವರ್ಷಕ್ಕೂ ನಾಳೆನೋ ಗೊತ್ತಿಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅಂದರೆ ಇಂಥ ಅಧ್ಯಾತ್ಮ ಜ್ಞಾನ ನಾವು ಈ ಜನ್ಮ ಸಿಕ್ಕಿರೋದೇ ನಮ್ಮಲ್ಲಿರೋ ಕೆಟ್ಟ ಗುಣ ಅಂದರೆ ರಾಕ್ಷಸ ಗುಣಗಳನ್ನು ನಾಶ ಮಾಡಿಕೊಂಡು ದೈವತ್ವ ಗುಣಗಳನ್ನು ಹೆಚ್ಚಿಗೆ ಮಾಡಿಕೊಳ್ಳಿಕ್ಕೆ ಈ ಜನ್ಮ ಸಿ ಒಂದು ನಾಯಿ ಇದೆಯಲ್ಲ, ಆ ನಾಯಿಗೆ ಆ ಬುದ್ಧಿ ಇಲ್ಲ.
ಹ್ಮ್ ಹ್ಮ್.
ಅದಕ್ಕೆ ಮೂರೇ ವಿಚಾರ: ಆಹಾರ, ನಿದ್ರೆ, ಮೈಥುನ. ಅಂದರೆ ಆಹಾರ, ನಿದ್ರೆ, ಲೈಂಗಿಕತೆ ಇಷ್ಟೇ. ಆದರೆ ಮನುಷ್ಯ ವಿವೇಕವಂತ, ಆಹಾರ, ನಿದ್ರೆ ಇವುಗಳನ್ನು ತೊರೆದು ಆದರೂ ಅವನು ಈ ಬದುಕಿದ್ದ ಸಮಯದಲ್ಲಿ ಜ್ಞಾನ ಸಂಪಾದಿಸಬೇಕು.
ಹ್ಮ್ ಹ್ಮ್ ಹ್ಮ್.
ಅಂದರೆ ನಾನು ಯಾರು, ಈ ಸೃಷ್ಟಿ ಏನು, ಹುಟ್ಟು ಸಾವು ಏನು, ನಾನಿಲ್ಲಿ ಯಾಕೆ ಬಂದಿದ್ದೀನಿ, ಮತ್ತು ತೀರಾ ದ್ವೇಷ ಮಾಡಿಕೊಂಡು ಅವರಿವ್ರ ಮೇಲೆ ಕೋಪ ಮಾಡಿಕೊಂಡು ಸಂಪಾದಿಸಿ ಇದಕ್ಕೇನಾದರೂ ಅರ್ಥ ಇದೆಯಾ? ಯಾವುದನ್ನೂ ನಾನು ತೆಗೆದುಕೊಂಡು ಹೋಗಲ್ಲ ಅನ್ನೋದಾದರೆ ಇದನ್ನು ಯಾಕೆ ನಾನು ಮಾಡ್ತಾ ಕೂರ್, ಅಥವಾ ತೆಗೆದುಕೊಂಡು ಹೋಗೋದೇನಾದರೂ ಇದೆಯಾ? ಅಂದರೆ ನಿಮ್ಮ ಜೊತೆ ಈಗ ನಾನು ಒಂದು ವೇಳೆ ನಿಮಗೇನೋ ಒಂದು ಕೊಟ್ಟೆ, ನೀವು ಹೋಗಬೇಕಾದ್ರೂ ತಗೊಂಡು ಹೋಗ್ಬೋದು ಅನ್ನೋದಾದರೆ ಅದಕ್ಕೆ ಅರ್ಥ ಇದೆ.
ಹ್ಮ್.
ಇಲ್ಲಿರೋವರೆಗೂ ಇಟ್ಕೊಳ್ಬೋದು, ಬಟ್ ಹೋಗ್ಬೇಕಾದ್ರೆ ಇಲ್ಲೇ ಬಿಟ್ಟು ಹೋಗಬೇಕು ಅನ್ನೋದಿದ್ದರೆ ನೀವು ಅದನ್ನು ಯಾಕೆ ತಗೊಳ್ಬೇಕು? ಹಾಗೆ ಲೌಕಿಕದಲ್ಲಿರೋರು ಅರವತ್ತು ವರ್ಷ ಎಪ್ಪತ್ತು ವರ್ಷ ಆಗಲಿ ಆಮೇಲೆ ಆಧ್ಯಾತ್ಮಿಕತೆ ಕಡೆ ಗಮನ ಕೊಡಬೇಕು ಅಂತ ಅಂದ್ಕೊಳ್ಬಾರ್ದು.
ಹ್ಮ್ ಹ್ಮ್.
ನಿಮ್ಮ ಜೀವನ ನಾಳೆನೇ ಬಿದ್ದು ಹೋಗ್ಬೋದು. ಹಾಗಾಗಿ ಸದಾ ಭಗವಂತನನ್ನು ಸ್ಮರಣೆ ಮಾಡ್ತಾ, ಅಧ್ಯಾತ್ಮ ಅಂದರೆ ಸದಾ ನೀವು ಸುಮ್ಮನೆ ಕಣ್ಮುಚ್ಕೊಂಡು ಧ್ಯಾನ ಮಾಡ್ಕೊಂಡು ಕೂತ್ಕೊಳ್ಳೋದಲ್ಲ.
ಹ್ಮ್ ಹ್ಮ್.
ನಿಮ್ಮ ಪ್ರತಿ ಕೆಲಸದ ಹಿಂದೆಯೂ ಅವನ ಇಚ್ಛೆ ಇದ್ದೇ ನೀವು ಮಾಡ್ತಿದ್ದೀರಿ. ಅಂದರೆ ಪ್ರತಿಯೊಂದಕ್ಕೂ ಭಗವಂತನನ್ನು ತಂದಿಡೋದೇ ಅಧ್ಯಾತ್ಮ. ನಿಮ್ಮ ಪ್ರತಿ ಕೆಲಸ, ಪ್ರತಿ ಮಾತು ಅಥವಾ ನಿಮ್ಮ ಪ್ರತಿ ಯಾವುದೇ ಸಂಗತಿಗಳಾದರೂ ಕೂಡ ಭಗವಂತನ ಒಪ್ಪಿಗೆ ಅಥವಾ ಭಗವಂತನ ಇಚ್ಛೆ ಇಲ್ಲದೆ ನೀವು ಒಬ್ಬರನ್ನು ಭೇಟಿ ಮಾಡಬೇಕು, ಒಬ್ಬರನ್ನು ಮಾತಾಡಿಸ್ಬೇಕು, ಯಾರೋ ಬಂದು ನಿಮಗೇ ಗುದ್ದಬೇಕು ಅಷ್ಟು ಜನದ ನಡುವೆ ಅಂದರೆ ಎಲ್ಲವೂ ಒಂದು ಇಚ್ಛೆ, ಪೂರ್ವ ನಿರ್ಧಾರಿತವಾದದ್ದು. ಆಗ ನನ್ನ ನಂಬಿಕೆ ಏನು, ಮನುಷ್ಯನ ಬದುಕು ನೀರ ಮೇಲಿನ ಗುಳ್ಳೆ. ಅದು ಯಾ ಅಂದರೆ ಆ ಇಬ್ಬನಿಯ ಇಬ್ಬನಿಯ ಹನಿ ಇದೆಯಲ್ಲ, ಎಲೆ ಮೇಲಿರೋವರೆಗೂ ಶೈನ್ ಆಗಿರುತ್ತೆ ಅಲ್ವಾ? ಕೆಳಗೆ ಬಿದ್ದರೆ ಅದು ಎಲ್ಲಿ ಹೋಯಿತು ಅಂತಲೇ ಗೊತ್ತಿರಲ್ಲ. ಹಾಗೆ ನೀವು ಒಂದು ದಿವಸ ನಾವು ಒಂದು ದಿವಸ ಬಿದ್ದು ಹೋಗೋರಲ್ವ. ಸೊ ಹೋಗೋ ಮುಂಚೆ ನಾನು ನಾನೇನೋ ಒಳ್ಳೇದು ಕಲಿಬೇಕು, ಅದು ನನ್ನ ಉದ್ಧಾರ. ಕಲ್ತಿರೋದನ್ನು ಇನ್ನೊಬ್ರಿಗೆ ಹೇಳಬೇಕು, ಅದು ಅವ್ರ ಉದ್ಧಾರ. ಸೊ ಹಾಗಾಗಿ ನನ್ನ ಬದುಕನ್ನು ಜನರಲ್ಲಿ ಶ್ರದ್ಧೆ ತುಂಬೋದರಲ್ಲೇ ಕಳಿಬೇಕು ಅನ್ನೋದು ನನ್ನ ಇಚ್ಛೆ.
ಓಕೆ.
ಅದರ ಹೊರತಾಗಿ ನೀವು ಒಬ್ಬ ರಾಜಕಾರಣಿಯನ್ನು ಒಂದು ಸ್ಟೇಜ್ ಮೇಲೆ ಕೂರಿಸಿ, ಅದೇ ಸ್ಟೇಜ್ ಮೇಲೆ ಒಬ್ಬ ಮಹಾತ್ಮನನ್ನು ಕೂರಿಸಿ, ಒಂದು ಚಿಕ್ಕ ಹುಡುಗನನ್ನು ಬಿಡಿ, ಅವನು ಮಹಾತ್ಮನ ಕಾಲಿಗೆ ಬೀಳ್ತಾನೆ ಹೊರತು ರಾಜಕಾರಣಿ ಕಾಲಿಗೆ ಬೀಳಲ್ಲ.
ಹ್ಮ್. ಖಂಡಿತ.
ಯಾಕಂದರೆ ಗುರುವಿಗೆ ನಾವು ಆ ಸ್ಥಾನವನ್ನು ಕೊಟ್ಟಿದ್ದೀವಿ, ಹರ ಮುನಿದರು ಗುರು ಕಾಯುವನು ಅಂತ.
ಹಾಗಾಗಿ ನೀವು ಸ್ವಯಂ ಒಬ್ಬ ಗುರುವಾಗಿ ಎಲ್ಲರಿಗೂ ಆಶ್ರಮ ಕಟ್ಕೊಂಡು ನೀವು ಎಲ್ಲರೂ ಹೀಗೆ ಮಾಡಿ ಅಂತ ನಾನು ಹೇಳಲ್ಲ. ಆದರೆ ನಿಮ್ಮ ಕೆಲಸ, ನಿಮ್ಮ ಹೊರಗಡೆ ನೀವೇನೇ ಎಂಜಾಯ್ ಮಾಡಿ ಅಥವಾ ಏನೇ ಇದನ್ನು ಮಾಡಿ, ಬಟ್ ನೀವು ಅಂತಿಮವಾಗಿ ತಿಳ್ಕೊಳ್ಬೇಕಿರೋ ಸತ್ಯ, ನೀವು ಕುಡಿದು ಏನೋ ವ್ಯಸನಗಳಿಗೆ ದಾಸರಾಗಿ ಈ ದೇಹ ಅನ್ನೋ ರಥವನ್ನು ಎಷ್ಟು ಬೇಗ ಕೆಡಿಸ್ಕೊಳ್ತೀರೋ ಅಷ್ಟು ಬೇಗ ಈ ಬದುಕು ಮುಗಿಯುತ್ತೆ ಅಲ್ವಾ? ಈಗ ಬದುಕು ಭವಸಾಗರ ಅಂತ, ಈ ಸಂಸಾರ ಅನ್ನೋದು ಒಂದು ಸಾಗರ. ಇದನ್ನು ದಾಟಲಿಕ್ಕೆ ಅಂದರೆ ಇದರ ಸತ್ಯವನ್ನು ಅರಿತು ಇದರ ವೈರಾ ಇದರ ಮೇಲೆ ವೈರಾಗ್ಯವನ್ನು ತಂದುಕೊಂಡು ಈ ದೇಹ ಅನ್ನೋ ರಥವನ್ನು ಬಳಸ್ಕೊಂಡು ನಾವು ಮೋಕ್ಷವನ್ನು ತಲುಪಬೇಕು. ಈ ದೇಹ ಭಗವಂತ ಕೊಟ್ಟಿರೋದು, ನೀವು ಅದನ್ನು ಕುಡಿದು ಪಾಂಪರಕ್ಕಾಕಿ ಅಥವಾ ಯಾವುದೋ ದುಶ್ಚಟಕ್ಕೆ ದಾಸರಾಗಿ ಕಾಯಿಲೆ ತಂದು ಕೂರಿಸ್ಕೊಂಡ್ರೆ ನಿಮ್ಮ ಆಯಸ್ಸಿರುತ್ತೆ. ಅಂದರೆ ಗಾಡೀಲಿ ಪೆಟ್ರೋಲ್ ಇದೆ, ಬಟ್ ಗಾಡಿ ಚೆನ್ನಾಗಿಲ್ಲ ಅಂದರೆ ಎಲ್ಲಿ ಎಲ್ಲಿಗೆ ಹೋಗ್ತೀರಿ? ನಿಮಗೆ ಏನೋ ಆಸೆ ಇದೆ, ದೇಹ ಹಾಳು ಮಾಡಿ ದೇಗ್ಲಿಸ್ಕೊಂಡ್ಬಿಟ್ಟಿದ್ದೀರಾ ಅಂದರೆ ಎಲ್ಲಿಗೆ ಹೋಗ್ತೀರಿ? ದೇಹ ಕಾಯ ಅಂದರೆ ಕಾಯ, ದೇಹದ ಕಾಪಾಡಿಕೊಳ್ಳುವಿಕೆ ಅಂದರೆ ಸಮುದ್ರ ದಾಟಲಿಕ್ಕೆ ಹಡಗು ಹೇಗೆ ಮುಖ್ಯನೋ ಹಾಗೆ ನಾವು ಬಂದಿರೋ ಕರ್ಮಗಳನ್ನು ಮುಗಿಸ್ಲಿಕ್ಕೆ ಈ ದೇಹವೂ ಅಷ್ಟೇ ಮುಖ್ಯ. ಈ ದೇಹದಲ್ಲಿ ನಾನಿದ್ದಾಗಲೇ ಒಳ್ಳೇದು ಮಾಡ್ಬೋದು, ಇಲ್ಲ ಕೆಟ್ಟದ್ದು ಮಾಡ್ಬೋದು. ದೇಹದಿಂದ ಹೊರಗಡೆ ಹೋಗೋದನ್ನು ನಾವು ಸಾವು ಅಂತ ಕರಿತೀವಿ. ಹಂಗಾದ್ಮೇಲೆ ನೀನು ಏನೂ ಮಾಡಲಿಕ್ಕಾಗಲ್ಲ. ಅದಕ್ಕೆ ಆತ್ಮಗಳು ಸಾಮಾನ್ಯವಾಗಿ ಬದುಕಿರೋರ ದೇಹದೊಳಗಡೆ ಯಾಕೆ ಪ್ರವೇಶ ಮಾಡ್ಲಿಕ್ಕೆ ಬರ್ತವೆ ಅಂದರೆ ಅವಕ್ಕಿನ್ನೇನೋ ಮಾಡೋದಿದೆ, ಬಟ್ ದೇಹ ಇಲ್ಲ. ಬಟ್ ಯಾವುದಾದ್ರೂ ದೇಹದೊಳಗೆ ಹೋಗೋಣ ಅನ್ನೋ ಪ್ರಯತ್ನ ಮಾಡ್ತವೆ.
Boss Sonu Srinivas, ನನಗೆ ನಿಮ್ಮ ಮಾತೆಲ್ಲ ಕೇಳಿಸ್ಕೊಂಡು ನನಗೆ ಆಶ್ಚರ್ಯ ಆಗ್ತಾ ಇದೆಯಲ್ಲ, ನಿಮ್ಮ ಫ್ಯಾಮಿಲಿಯವ್ರಿಗೆಲ್ಲರಿಗೂ ನಿಜವಾಗ್ಲೂ ಆಶ್ಚರ್ಯ ಪಡೋದ್ರಲ್ಲಿ ಡೌಟೇ ಇಲ್ಲ.
ಅಲ್ವಾ? ಇಲ್ಲ, ನೀವು ಇಲ್ಲ, ಅದು ಬಿಡಿ. ಆದರೆ ಇಂಥ ವಿಚಾರಗಳನ್ನು ಕೇಳಿಸ್ಕೊಂಡು ಅದಕ್ಕೆ ಮಹತ್ವ ಕೊಡಬೇಕಂದ್ರೆ ನಿಮ್ಮಲ್ಲೊಂದೇನೋ ಚಿಕ್ಕ ದೈವಿಕ ಶಕ್ತಿ ಇರಬೇಕು. ಇಲ್ಲಾಂದ್ರೆ ಅಷ್ಟು ಸೀರಿಯಸ್ ಆಗಿ ಕೇಳಿಸ್ಕೊಳ್ಳೋಕ್ಕಾಗಲ್ಲ, ಮತ್ತು ಅಷ್ಟು ಬೇಗ ಅರ್ಥವೂ ಆಗಲ್ಲ.
ಅಲ್ಲ, ನೀವು ಯಾವ ಕೆಟಗರಿ ಬುಕ್ ಓದ್ತಾ ಇದ್ರಿ?
ಸಾಮಾನ್ಯವಾಗಿ ನಾನು ವಿವೇಕಾನಂದರನ್ನೇ ಓದ್ಕೊಂಡು ಬಂದವನು.
ಹಾ ಹಾ ಓಕೆ.
ಅಂದರೆ ಅಧ್ಯಾತ್ಮ ವಿಚಾರಗಳು, ಅದು ಅಧ್ಯಾತ್ಮ ಅಂದರೆ ರಾಮಾಯಣ ಮಹಾಭಾರತವನ್ನೇ ಅಥವಾ ಭಗವದ್ಗೀತೆಯನ್ನೇ ಅಥವಾ ವೇದ ಉಪನಿಷತ್ತನ್ನೇ ಪ್ರಥಮವಾಗಿ ಓದಿದೆ ಅಂತಲ್ಲ, ಚಿಕ್ಕ ಚಿಕ್ಕ ಕತೆಗಳು, ನೀತಿ ಪಾಠ ಅಲ್ವಾ?
ಹ್ಮ್. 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 ಹ್ಮ್ ಹ್ಮ್ ಹ್ಮ್.
ನೀವು ಏನು ಹೇಳಿದ್ರು ಅದರೊಳಗೆ ಒಂದು ನೀತಿ ಹುಡುಕೋ ಬುದ್ಧಿ.
ಹ್ಮ್ ಹ್ಮ್.
ಈಗ ಜನ್ ನೀನು ಅಲ್ಲಿ ಹೋಗೋ ಒಂದು ಮಗುವಿಗೆ ಏ ಮಾತಾಡಬಾರ್ದಪ್ಪ ಅಂತಂದರೆ ನಾನು ಅದನ್ನು ಎಕ್ಸ್ಪ್ಲೇನ್ ಮಾಡ್ಕೊಳ್ತೀನಿ.
ಹ್ಮ್. ಹ್ಮ್.
ಮಾತಾಡಬಾರ್ದು ಯಾಕೆ? ಇಲ್ಲೇನೋ ಒಂದು ಪ್ರಮುಖವಾದ ಮಾತುಕತೆ ನಡೀತಿರ್ಬೇಕಾದ್ರೆ ಬೇಡದ ಮಾತುಗಳು ಈ ಮುಖ್ಯವಾದ ಉದ್ದೇಶಕ್ಕೆ ಅಡೆತಡೆ ಬರ್ತವೆ ಅನ್ನೋದಾದರೆ ಆ ಮಾತು ಬೇಕಾಗಿರಲಿಲ್ಲ ಅಂತ. ಅಂದರೆ ಈಗ ಜನ ಹೇಳ್ಕೊಳ್ತಾರಲ್ವ, ಅವರಿಗೆ ನೀವೇನು ಹೇಳ್ಬೇಕಂದ್ರೆ ಬರೀ ಪುಸ್ತಕ ಸಾಲದು, ನಿಮಗೆ ಸ್ವಯಂ ಅಂದರೆ ಅದು ಸ್ಕ್ರಿಪ್ಟೆಡ್ ಅಲ್ವಲ್ಲ.
ಹ್ಮ್.
ಈಗ ಅವ್ರು ಫೋನ್ ಮಾಡ್ತಾರೆ, ಅವ್ರದ್ದು ಏನು ಕತೆ ಅಂತೇಳಿ ನಮಗೆ ಗೊತ್ತಿರಲ್ಲ.
ಹ್ಮ್. ಹೌದು.
ಅವ್ರಿಗೆ ನಾನೊಂದು ಉಪಕತೆ ಬೇರೆ ಹೇಳಬೇಕಂದ್ರೆ ನಾನು ಓದಿರೋದು ಬರ್ತತೆ.
ಹ್ಮ್
ಆದರೆ ಅವ್ರ ಸ್ಥಾನಕ್ಕೆ ಇಳಿಬೇಕು ಅಂದರೆ ನಾನೇನೋ ಕಷ್ಟದಿಂದ ಬಂದಿರಬೇಕು,
ಖಂಡಿತ ನಿಮ್ಮ ಅನುಭವ ನಿಮ್ಮನ್ನ ಮಾತಾಡಿಸ್ತಾ ಇದೆ.
ಬಂದಿರಬೇಕು. ನಿಮ್ಮ ಪುಸ್ತಕದ ಜ್ಞಾನ ಮರೆತು ಹೋಗ್ಬೋದು, ಆದರೆ ನೀವೇ ಸ್ವಯಂ ಅನುಭವಿಸಿದ ಆ ಯಾತನೆಗಳಿದ್ದಾವಲ್ಲ. ನೀವು ಕೆಲವೊಮ್ಮೆ ನೋಡಿ, ಕೆಲವೊಬ್ಬರು ನೀವು ಯೂಟ್ಯೂಬಲ್ಲಿ ನೋಡಿ ಅಡುಗೆ ಕಲ್ತಿರೋದಾದರೆ ಯೂಟ್ಯೂಬಲ್ಲಿ ಎಷ್ಟು ಉಪ್ಪು ಹಾಕಿದ್ರು ಅಂತ ಅಷ್ಟೇ ಹಾಕಬೇಕು. ಸುಮ್ಮನೆ ತುಂಬ ವರ್ಷದಿಂದ ಮಾಡ್ಕೊಂಬಂದಿರೋ ಇಷ್ಟು ತೆಗೆದು ಹಿಂಗೆ ಹಾಕ್ತಾನೆ.
ಖಂಡಿತ ಕೈ ಎಳ್ತ ಮೇಲೆ ಹಾಕ್ತಾರೆ.
ಹಾಂ, ಅಂದ್ರೆ ಅದರ ಅರ್ಥ ಪುಸ್ತಕದಿಂದ ಬಂದಿದ್ದು ಒಂದು ಕಡೆ, ಆದರೆ ಸ್ವಯಂ ನಿಮ್ಮ ಸ್ವಭಾವದಲ್ಲೇ ಕೆಲವೊಂದು ಬಂದಿರ್ತವೆ.
ಹ್ಮ್ ಹ್ಮ್ ಹ್ಮ್.
ನನ್ನ ಅರಿವಿನಲ್ಲಿ ಹೇಳುವುದಾದರೆ ಪುಸ್ತಕದಿಂದ ಬಂದದ್ದು ಅನ್ನೋದಕ್ಕಿಂತ ಭಗವಂತ ನನಗೆ ಆ ಜನ್ಮತಃ ಆ ಬುದ್ಧಿಯನ್ನು ಕೊಟ್ಟಿದ್ದಾನೆ.
ಹ್ಮ್ ಹ್ಮ್ ಹ್ಮ್.
ನಾನು ಅದನ್ನು ಬಳಸಿಕೊಂಡು ಏನು ಸಮಸ್ಯೆ ಬಂದರೂ ಇಲ್ಲಪ್ಪ ನನಗೆ ಗೊತ್ತಿಲ್ಲ ಅಂತ ನಾನು ಕಳಿಸಿಲ್ಲ.
ಹ್ಮ್.
ತೀರಾ ಎಲ್ಲ ಗೊತ್ತಿದೆ ಅಂತಲೂ ಅಲ್ಲ, ಬಟ್ ಏನೋ ಒಳ್ಳೇದಂತೂ ಹೇಳಿ ಕಳಿಸಿದ್ದೇನೆ.
ಓಕೆ.
ಹಾಗಾಗಿ ಅಧ್ಯಾತ್ಮ ಈ ವಯಸ್ಸಿಗೆ ಯಾಕೆ ಅಂದರೆ ಸತ್ತ ಮೇಲಂತೂ ಮಾಡಲಿಕ್ಕಾಗಲ್ಲ.
ಹ್ಮ್.
ದುಃಖ ಇಬ್ಬರಿಗೆ ಮಾತ್ರ ಇಲ್ಲ, ಇನ್ನೂ ಯಾರು ಹುಟ್ಟಿಲ್ವೋ ಅವನಿಗೆ, ಮತ್ತು ಆಲ್ರೆಡಿ ಯಾರು ಸತ್ತೋಗಿದ್ದಾನೋ ಅವನಿಗೆ, ಬದುಕಿರೋರ್ಗಂತೂ ಇದ್ದೇ ಇದೆ.
ಹ್ಮ್. ಖಂಡಿತ.
ಅದರ ನಡುವೆಯೂ ನೀವು ಲೋಕ ಕಲ್ಯಾಣಕ್ಕೆ ಏನಾದರೂ ಮಾಡ್ಬೋದಾ?
ಹ್ಮ್ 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 ಹ್ಮ್.
ನೀವು ಮಾಡ್ತಿರೋದು ಅದೇ. ಒಬ್ಬ ಯಾರೋ ಮಹನೀಯರನ್ನು ಇನ್ನೊಬ್ಬ ಲೋಕಕ್ಕೆ ಪರಿಚಯ ಮಾಡ್ತೀರಾ ಅಂದರೆ ಅದು ಅದ್ಭುತ ಅಲ್ವ? ಅಂದರೆ ನಿಮಗೆ ಸ್ವಯಂ ಅನ್ನದಾನ ಮಾಡ್ಲಿಕ್ಕೆ ಆಗದೇ ಇದ್ದರು, ಏ ನೋಡಪ್ಪ ಹಂಗೋಗ ಎಲ್ಲ ಅನ್ನದಾನ ಮಾಡಿದವರು ಅಲ್ಲಿ ಊಟಕ್ಕೋ, ನಿಮಗೆ ಮಾಡೋಕ್ಕಾಗದೇ ಇದ್ರು ಮಾಡಿರೋ ಜಾಗ ವಿಳಾಸ ಹೇಳೋದು ಅದ್ಭುತ ಅಲ್ವ?
ಹ್ಮ್.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.